Hi ಎಲ್ಲರಿಗೂ ನಮಸ್ಕಾರ. shreedivya basavaraj ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನನ್ನ ಮೊದಲನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅದಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ಹಾಗೆ ನಾನು ಈ ವ್ಲಾಗಲ್ಲಿ ಯೂಟ್ಯೂಬ್ನ ಏನಕ್ಕೆ ಸ್ಟಾರ್ಟ್ ಮಾಡಿದೆ ಅನ್ನೋದು ಕೂಡ ನಾನು ಹೇಳ್ತೀನಿ. ಇದನ್ನು ಪೂರ್ತಿಯಾಗಿ ನೋಡಿ, ನಿಮಗೆ ಇದಕ್ಕೆ ಉತ್ತರ ನಿಮಗೆ ಸಿಗುತ್ತೆ. ಹಾಗೆ ನನಗೆ ನಾನು ಹಾಕಿರೋ ಮೊನ್ನೆ ಒಗಟಿಂದೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ನಲ್ಲ ಯೂಟ್ಯೂಬಲ್ಲಿ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ ನನಗೆ. ಅದಕ್ಕೆ ನನಗೆ ಎಲ್ಲರಿಗೂ thank you ಹೇಳ್ತೀನಿ. ಆಮೇಲೆ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಏನೇನಿರುತ್ತೆ ಅಂತ ನೋಡೋಣ. ನೋಡೋಕ್ಕಿಂತ ಮುಂಚೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಕೂಡ ಮೊದಲು ನೀವೇ ನೋಡಬಹುದು. ಹಾಗಾದರೆ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಇವತ್ತು ಸೋಮವಾರ ಆಗಿರೋದ್ರಿಂದ ಪೂಜೆ ನಿಧಾನವಾಗಿ ನೀಟಾಗಿ ನಿಧಾನವಾಗಿ ಆಗುತ್ತೆ ಪೂಜೆ. ಹಾಗೆ ಇವತ್ತು ಸೋಮವಾರ ಅಲ್ವಾ, ನಾವು ಊರಲ್ಲೆಲ್ಲ ಬೇರೆ ಬೇರೆ ದೇವಸ್ಥಾನಕ್ಕೆ ಹೋಗ್ತೀವಿ. ಇಲ್ಲೆಲ್ಲ ಈಶ್ವರ ದೇವಸ್ಥಾನ ಅದೆಲ್ಲ ಊರಲ್ಲಿರೋ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಹಾಗಾಗಿ ಇವತ್ತು ತುಂಬ ನಿಧಾನವಾಗುತ್ತೆ. ನೋಡಿ, ನನ್ನ ಪೂಜೆ ಎಲ್ಲ ಕಂಪ್ಲೀಟಾಗಿ ಮುಗಿದಿದೆ. ಈಗ ಟಿಫನ್ ಮಾಡೋ ಟೈಮ್ ಬಂದು 9:30 ಆಗಿದೆ. ಮತ್ತು ಟಿಫನ್ಗೆ ಪಡ್ಡು ಮಾಡಿದ್ವಿ, ನಾನು ಹಾಕ್ಕೊಂಡು ತಿಂತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿ, ತುಂಬ ಸ್ಮೂತಾಗಿ, ತುಂಬ ಚೆನ್ನಾಗಿ ಬಂದಿದ್ದಾವೆ. ನನಗೆ ತುಂಬ ಇಷ್ಟ ಆಯಿತು. ಪ್ರತಿ ಸಲವೂ ನಾನು ಪಡ್ಡು ಮಾಡಿದಾಗ ಏನೋ ಒಂದು ಮಿಸ್ಟೇಕ್ ಆಗ್ತಾಯಿತ್ತು. ಈ ಸಲ ಯಾವುದೇ ಮಿಸ್ಟೇಕ್ ಇಲ್ಲದೆ ಪಡ್ಡು ತುಂಬ ಚೆನ್ನಾಗಿ ಬಂದಿದ್ದಾವೆ. ಈಗ ಇದನ್ನೆಲ್ಲ ತಗೊಂಡು ಮತ್ತೆ ಇನ್ನೊಂದೊಳನ್ನ ಹಾಕ್ತಾಯಿದ್ದೀನಿ.
ಪಡ್ಡು ಜೊತೆ ನಾನು ಕೊಬ್ಬರಿ ಚಟ್ನಿನ ಮಾಡಿದ್ದೆ, ಅದು ಕೂಡ ತುಂಬ ಟೇಸ್ಟಿಯಾಗಿದೆ. ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ಕೂಡ ತಿಂದರು. ಪ್ರತಿ ಸಲ ಏನೋ ಒಂದು ಮಿಸ್ಟೇಕ್ ಆಗ್ತಾಯಿತ್ತು, ಈ ಸಲ ಅಷ್ಟೊಂದೇನು ಮಿಸ್ಟೇಕ್ ಮಾಡಿಲ್ಲ ನಾನು. ನನಗೆ ಅಡುಗೆ ಅಷ್ಟು ಬರ್ತಾ ಇರಲಿಲ್ಲ, ಇಲ್ಲಿ ಮದುವೆ ಆದಮೇಲೆ ನಾನು ಅಡುಗೆ ಕಲ್ತಿರೋದಲ್ವ, ಅದಕ್ಕೆ ಒಂದು ಸ್ವಲ್ಪ ಮಿಸ್ಟೇಕ್ ಆಗ್ತಾಯಿದೆ. ಟಿಫನ್ ಬೇಗ ಬೇಗ ಮುಗಿಸ್ಕೊಂಡು ಈಗ ನಾನು ಕಿತ್ತಾಳೆ ಹಣ್ಣು ಮನೆಯಲ್ಲಿ ತಂದಿದ್ದರು. ಅದು ಕಿತ್ತಾಳೆ ಹಣ್ಣು ತಿಂದು ಸಿಪ್ಪೆನ ನಾವು ಒಗೆದು ಬಿಡ್ತೀವಲ್ಲ, ಸಿಪ್ಪೆನ ನೆರಳಲ್ಲಿ ಒಣಗಿಸಿ ನಾವು ಮುಖಕ್ಕೆ ಫೇಸ್ ಪ್ಯಾಕಾಗಿ ಯೂಸ್ ಮಾಡ್ಬೋದು. ತುಂಬಾ ಯೂಸ್ಫುಲ್ ಇದೆ, ಇದನ್ನು ಯಾರೂ ಬಿಸಾಡಬೇಡಿ. ನಾನು ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅಂತ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ನೋಡಿ, ಈ ಥರ ಚಿಕ್ಕ ಚಿಕ್ಕ ಪೀಸಸ್ ಮಾಡಿ ನೆರಳಲ್ಲಿನೇ ಇದನ್ನು ಒಣಗಿಸ್ಬೇಕು. ಬಿಸಿಲಲ್ಲಿ ಒಣಗಿಸಿದ್ರೆ ಅದು ಸ್ವಲ್ಪ ಕಪ್ಪು ಕಪ್ಪಾಗುತ್ತೆ ಮೇಲ್ಗಡೆದು. ನಾನು ತೋರಿಸ್ತೀನಿ ಮುಂದಿನ ವಿಡಿಯೋದಲ್ಲಿ. ಈಗ ನಾನು ಮೇಲ್ಗಡೆ ನಾವೊಂದು 4 ಗಿಡ ಬೆಳೆಸಿದ್ವಿ, ಒಂದು ಸ್ವಲ್ಪ ಆ ಗಿಡಕ್ಕೆ ನೀರು ಹಾಕಿದರೆ ಆಯಿತು ಅಂತ ಹೇಳಿ ಬಂದಿದ್ದೀನಿ. ಕಸ ಬೆಳ್ಕೊಂಡಿದೆ ನೋಡಿ, ಅದನ್ನು ಕಿತ್ತಾ ಇದ್ದೀನಿ. ಹಾಗೆ ನಾನು ನಿಮಗೆ ಹೇಳಿದ್ದೆ ಯೂಟ್ಯೂಬ್ನ ಏನಕ್ಕೆ ಸ್ಟಾರ್ಟ್ ಮಾಡಿದೆ ಅಂತ. ಯೂಟ್ಯೂಬ್ನ ನಾನು ಏನಕ್ಕೆ ಸ್ಟಾರ್ಟ್ ಮಾಡಿದೆ ಅಂದರೆ, ನನಗೆ ಮೊದಲಿಂದನೂ ಚಿಕ್ಕ ವಯಸ್ಸಿಂದನೂ ನನಗೆ ತುಂಬಾ ಆಸೆ. ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ ಯಾರ್ಯಾರು ಯಾವ ಥರ ವೀಡಿಯೋ ಮಾಡ್ತಾರಂತ, ತುಂಬ ಚೆನ್ನಾಗಿ ವೀಡಿಯೋಸ್ ಬರ್ತಾಯಿತ್ತು. ನನಗೆ ಆ ಥರ ಮಾಡಲಿಲ್ಲ ಅಂದರೆ ಇಲ್ಲ, ನಾನು ಸ್ವಲ್ಪ ನೀಟಾಗಿ ಮಾಡಿದರೆ ಆಯಿತು ಅಂತ ಹೇಳಿ ಈಗ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಹಸ್ಬೆಂಡ್ ಕೂಡ ನನಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಕೂಡ ತುಂಬ thanks ಅಂತಲೇ ಹೇಳ್ತೀನಿ. ಹಾಗೆ ನಿಮ್ಮ ಕೂಡ ನನ್ನ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಎಲ್ಲರಿಗೂ ಕೂಡ thank you. ಹಾಗೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಬಾಯ್.